ಎಲ್ಲ ಹಿರಿಯರೇ ಮತ್ತು ಗೆಳೆಯರೇ, ಗಣಪತಪ್ಪನವರು ಬಹುಶಃ ಕಾಗೋಡು ಹೋರಾಟ ಮಾಡಿದಾಗ ನಾವೆಲ್ಲ ಇನ್ನೂ ಹುಟ್ಟೇ ಇರಲಿಲ್ಲ. ನಾವೆಲ್ಲ ಗೇಣಿ ರೈತರ ಮಕ್ಕಳು. ಆವಾಗ ಭೂಮಾಲೀಕರ ಎದುರುಗಡೆ ಮಾತಾಡೋದಿರಲಿ, ನಿಂತ್ಕೊಳ್ದಕ್ಕ ಕೂಡ ಕಷ್ಟ ಇತ್ತು. ಅಂಥ ಪರಿಸ್ಥಿತಿ ಇತ್ತು ಅವಾಗ. ಅಂಥ ಗಣಪತಪ್ಪನವರು ಮತ್ತು ಅವರ ಒಡನಾಡಿಗಳು ಅನೇಕ ಸರಿ ನಮಗೆ ಹೇಳ್ತಾ ಇದ್ರು. ನಾವು ಕಾಗೋಡು ಚಳವಳಿ ಸುವರ್ಣ ಸಂಪುಟ ಅಂತ ಒಂದು ಪುಸ್ತಕ ಮಾಡಿದಾಗ, ಸುವರ್ಣ ಸಮಾರಂಭದ ಇದಕ್ಕೆ ಅವಾಗ ಕೆಲವು ಜನ ಸತ್ಯಾಗ್ರಹಿಗಳು ಇದ್ರು, ಅವಾಗ ಬದುಕಿದ್ರು ಕೆಲವರು. ಇವತ್ತು ಯಾರೂ ಇಲ್ಲ, ಒಬ್ಬ ಸತ್ಯಾಗ್ರಹಿ ಕೂಡ ನೋಡೋಕ್ಕಾಗಿಲ್ಲ. ಮಂಡಗಡೆಯಲ್ಲಿ ಏನೋ ಒಬ್ರು ಇದ್ರು, ಅವರು ಕೂಡ ಇವಾಗ ಇದ್ದಂಗೆ ಇಲ್ಲ. ಯಾಕಂದ್ರೆ ಈಗಾಗಲೇ ಭಾಳ ಹೆಚ್ಚು ಕಡಿಮೆ 75 ವರ್ಷ ಆಯಿತು. ಆ ಕಾಲದ ಯುವಕರು ಅವರೆಲ್ಲ. ನಾವಿನ್ನೂ ಸುವರ್ಣ ಸಂಪುಟ ಏನಂತಂದರೆ ತುಂಬ 2003-4ರಲ್ಲಿ ಮಾಡಿದ್ವಿ. ಅದಕ್ಕೆ ಇವರು ಬಂದಿದ್ರು, ನಮ್ಮ CM ಇವರು SM Krishna ಬಂದಿದ್ರು. ಆ ಪುಸ್ತಕ ಬಿಡುಗಡೆ ಮಾಡೋದು ದೊಡ್ಡ ಕಾರ್ಯಕ್ರಮ. ಗಣಪತಪ್ಪನವರೇ ಅವತ್ತು ನಮಗೆ ತುಂಬ ಅದು ಇಡೀ ನಮ್ಮ ಗೇಣಿದಾರರ ಸಮುದಾಯದಲ್ಲಿ, ಅದರಲ್ಲೂ ಮುಖ್ಯವಾಗಿ ನಮ್ಮ ಬೀವರಲ್ಲಿ ವಿದ್ಯಾವಂತರೇ ಇರಲಿಲ್ಲ ಅವರು. ವಿದ್ಯಾವಂತರು ಇರಲಿಲ್ಲ ಅಂದರೆ ಇರಲಿಲ್ಲ. ಮೂಕಪ್ಪನವರು 3ನೇ ಕ್ಲಾಸ್ ಏನೋ ಓದಿದ್ರು. ಗಣಪತಪ್ಪನವರೇ 7ನೇ ಕ್ಲಾಸ್ವರೆಗೆ ಓದ್ದವರು. ಅವಾಗ LS ಓದ್ದವರು. LS ಅಂತ ಅಂದ್ರೆ ಅವಾಗ ಇವತ್ತಿನ SLC ಈ ವ್ಯಾಲ್ಯೂ, 7ನೇ class, Lower secondary, lower secondary, Mulki ಪರೀಕ್ಷೆಯನ್ನು ಓದ್ತಾರೆ.
Lower secondary.
ಇವತ್ತಿನ SLC ಅಷ್ಟೇ ಮಾತ್ರ ಅವತ್ತಿತ್ತು. ಅವರು ಬಹುಶಃ ಅವರು ಪಂಚಾಯತಿ ಅದು ಅಷ್ಟು ಓದಿದ್ದಕ್ಕೆ ಅವರು ಅವತ್ತು ಪಂಚಾಯತಿ ಸೆಕ್ರೆಟರಿ ಆಗಿ ಕೆಲಸ ಸಿಗುತ್ತೆ, ಕೆಲಸ ತೊಗೊಳ್ತಾರೆ ಅವರು ಬ್ರಿಟಿಷರ ಕಾಲ ಆದ್ರಿಂದ. ಆದ್ರೆ ಅವ್ರು ಪಂಚಾಯತಿ ಸೆಕ್ರೆಟರಿ ಆಗಿ ಸುಮ್ಮನೆ ಅವ್ರ ಕೆಲಸ ಅವ್ರು ಮಾಡ್ಕೊಂಡಿದ್ದಿದ್ರೆ ಬಹುಶಃ ಇವೆಲ್ಲ ಬೆಳವಣಿಗೆನೇ ಆಗ್ತಿರ್ಲಿಲ್ಲ ಅನ್ಸುತ್ತೆ. ಮತ್ತು ಆ ಸಿದ್ದಾಪುರ ತಾಲೂಕಲ್ಲಿ, ಉತ್ತರ ಕನ್ನಡ ಜಿಲ್ಲೆಯಲ್ಲಿ ದಿನಕರ್ ದೇಸಾಯಿ ಅಂತ ಪ್ರಭಾವಿ ಇತ್ತು ಆವಾಗಲೇ.
ಅವತ್ತೇ ಆವಾಗಲೇ ಸೋಷಲಿಸ್ಟ್ ಚಳವಳಿ ಇತ್ತು. ಆಮೇಲೆ ಆ ಸ್ವಾತಂತ್ರ್ಯ ಹೋರಾಟ, ಅವ್ರಿಗಿಂತ ಮುಂಚೆ ಸ್ವಾತಂತ್ರ್ಯ ಹೋರಾಟದ ಪ್ರಭಾವ ಇತ್ತಲ್ಲ, ಅದಕ್ಕೆ ಗಾಂಧಿ ಅಂತವರು ಇವರೆಲ್ಲ ಭಾಳ ಆದರ್ಶ ವ್ಯಕ್ತಿಗಳಾಗಿದ್ದರು ನಮ್ಮ ಗಣಪತಪ್ಪನವರು. ಅನೇಕ ಜನ ಸ್ವಾತಂತ್ರ್ಯ ಹೋರಾಟಗಾರರು ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಇದ್ದರು. ಅವರ ಸಹವಾಸದಲ್ಲಿ ಅವರು ಸ್ವಾತಂತ್ರ್ಯ ಬ್ರಿಟಿಷರ ವಿರುದ್ಧ ಯಾವುದೋ ಒಂದು ಹ್ಯಾಂಡ್ಬಿಲ್ ಹಂಚಿದರು ಅಂತೇಳಿ ಅವರು ಕೆಲಸ ಕಳ್ಕೊಳ್ತಾರೆ. ಕೇಸ್ ಹಾಕಿ ಪೊಲೀಸ್ DC notice ಕೊಟ್ಟು ಅವ್ನು ಸಸ್ಪೆಂಡ್ ಮಾಡಿ ಕೆಲಸ ಕಳ್ಕೊಳ್ತಾರೆ. ಅದರಿಂದ ಪೊಲೀಸ್ನವ್ರು ಅವ್ರನ್ನ ಬೆನ್ ಬೀಳಕ್ಕೆ ಶುರು ಮಾಡ್ತಾರೆ. ಸ್ವಾತಂತ್ರ್ಯ ಹೋರಾಟಗಾರರು ಇವರು, ಸ್ವಾತಂತ್ರ್ಯ ಹೋರಾಟಗಾರರು ಅಂದ್ರೆ ಅವತ್ತು ದೊಡ್ಡ ಕ್ರಿಮಿನಲ್ ಕೇಸ್ ಅದು, ಬ್ರಿಟಿಷ್ ವಿರುದ್ಧ ಹೋರಾಟ ಮಾಡೋದು. ಆ ಕ್ರಿಮಿನಲ್ ಕೇಸಿಗಾಗಿ ಮನೆಗೆ ಬಂದು ಕಾಟ ಕೊಡೋಕೆ ಶುರು ಮಾಡ್ಬಿಡ್ತಾರೆ. ಅಂಥ ಒಬ್ಬ ಅಂದರೆ ಇಂಗ್ಲೀಷ್ ಆಡಳಿತದಲ್ಲಿ ಇವರು ಕ್ರಿಮಿನಲ್ ಆಗ್ಬಿಡ್ತಾರೆ. ಆ ಒಂದು ಕ್ರಿಮಿನಲ್ ಇದಕ್ಕೆ ಅವ್ರ ಮೇಲೆ ಕೇಸ್ ಪದೇ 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 ಶುರು ಆಗುತ್ತೆ. ಆವಾಗ ಗಣಪತಪ್ಪನವ್ರನ್ನ ಅಲ್ಲಿಂದ ಅವ್ರ ಮನೆಯಲ್ಲೇ ಅವ್ರ ಅಣ್ಣಂದಿರು ತಮ್ಮದಿರು ಸಹಿಸ್ಕೊಳ್ಳೋದು ಎಂತದ ಇವ್ರ ಮೇಲೆ ಬರೀ ಪೊಲೀಸ್ನವರೆಲ್ಲ ಪ್ರತಿ ದಿವಸ ಪೊಲೀಸ್ನವ್ರು ಬಂದು ಹೋಗಕ್ಕೆ ಹಿಡಿದ್ರು, ಬೂಟ್ಗಾಲು ಹಾಕ್ಯಂದು ದೊಡ್ಡ ಕ್ರಿಮಿನಲ್.
ನನಗೆ ಈ ವಡ್ನಾಲದ ಮನೆ ಅಂದರೆ ಈಗ ನನ್ನ ಮನೆ, ನನಗೆ ಇಲ್ಲಿ ಬರಲಿಕ್ಕೆ ನನಗೆ ನಮ್ಮ ಮನೆಗೆ ಹೆಂಗೆ ಹೋಗ್ತಿದ್ದೋ ಹಂಗೆ ಬರ್ತಿದ್ದೆ ನಾನು. ನನಗೆ ಯಾರು ಇಲ್ಲಿ ಕರಿಬೇಕಾಗಿದ್ದು ಏನೂ ಇರಲಿಲ್ಲ. ಗಣಪತಿ ಅಪ್ಪನವರು ಸಾಯ್ಬೇಕಾದ್ರೆ ಮುಂಚೆನೇ ಹೇಳಿದರು, ಅಶೋಕ್ ಮೂರ್ತಿ ಯಾವುದೇ ಕಾರಣಕ್ಕೂ ನೀವು ನಮ್ಮ ಮನೆ ಸಂಪರ್ಕವನ್ನು ಕಳ್ಕೊಂಬೇಡ್ರಿ ಅಂತ ಹೇಳಿದರು. ಹಾಗಾಗಿ ಅವರ ನಂತರ ಗಣಪತಿ ಅಪ್ಪನವ್ರ ನಂತರ ಸಹ ನಾನು ಅವಾಗ ಅವಾಗ ಎಲ್ಲರೂ 8 ದಿನ 15 ದಿನ ನಾನು ಬರ್ತಿದ್ರೆ, ಮೊನ್ನೆ ಈ ಸಾಯ್ಬೇಕಾದ್ರೆ ಮುಂಚೆ 2-3 ದಿನ ಮುಂಚೆ ಮಂಜು ಬೆಂಗಳೂರಿಂದ ಬರ್ಬೇಕಾದ್ರೆ ಮುಂಚೆ ಅವ್ರ ಹತ್ರ ಕೇಳಿದ್ದಾರೆ, ಅಶೋಕ್ ಮೂರ್ತಿ ಯಾಕೋ ಬರಲಿಲ್ಲ ಸುಮಾರು ದಿನ ಆಯ್ತಂತೆ, ತೀನಾ ಶ್ರೀನಿವಾಸ್ ಬರಲಿಲ್ಲ ಅಂತ ಕೇಳ್ತಿದ್ರು. ಅಷ್ಟು ಅವರಿಗೆ ಆ ಗಣ ಮಂಜಮ್ಮನವರು ನಮ್ಮ ಅಮ್ಮ ಇದ್ದಂಗೆ ಅವರು, ಅವರಿಗೆ ಆ ಥರದ ಸ್ಥಾನ ಕೊಟ್ಟಿದ್ವಿ ನಾವು. ಅವರು ನಮಗೆ ಆ ಥರದ ಒಂದು ಯಾವಾಗಲೇ ಬಂದಾಗಲೂ ಸಹ ಊಟ ತಿಂಡಿ ಮಾಡ್ಕೊಂಡು ಹೋಗಿದ್ರೆ ಬಿಡ್ತಿರ್ಲಿಲ್ಲ ಅಷ್ಟು ಇದು. ಗಣಪತಿ ಅಪ್ಪನವರಿಗೆ ಹೆಂಗೆ ಗಣಪತಿ ಅಪ್ಪನವರಿಗೆ ಎಷ್ಟೇ ಮುಕೋಪಿಯಾಗಿ ಎಷ್ಟೋ ಸಲ ಜಗಳ ಮಾಡಿ ನಾನು ಮನೇಲಿ ಇರೋದಿಲ್ಲ ಅಂತ ಗಣಪತಿ ಅಪ್ಪನವರು ಸಾಕಷ್ಟು ಸಾರಿ ಬಂದಿದ್ದಾರೆ. ಸೀದಾ ನಮ್ಮ ಆಫೀಸಿಗೆ ಬರ್ತಿದ್ರು, ಅಶೋಕ್ ಮೂರ್ತಿ ನಮ್ಮ ಮನೇಲಿ ನಾನು ನಿನ್ನ ಮನೆಗೆ ಹೋಗೋದಿಲ್ಲ, ಇನ್ನು ನಾನು ಎಲ್ಲಿಗೋ ಹೋಗ್ತೀನಿ, ಅಲ್ಲಿ ಹೋಗ್ತೀನಿ, ಇಲ್ಲಿ ಹೋಗ್ತೀನಿ ಅಂತಿದ್ರು. ಏ ಕಾರವಾರ ಹೋಗ್ತೀನಿ, ಇಲ್ಲ ಅಲ್ಲೆಲ್ಲ ಹೋಗ್ತೀನಿ, ಇಲ್ಲ ಹೋಗ್ತೀನಿ ಅಂತಿದ್ರು. ಆಯಿತು ಇದೆ ಸರ್ ಅಂತ ಹೇಳಿ ಇವತ್ತೊಂದಿನ ನಮ್ಮ ಮನೇಲಿ ನೋಡಿ, ನಾಳೆ ಬೆಳಗ್ಗೆ ನಾನೇ ಬಸ್ ಹತ್ತಿಸ್ತೀನಿ ಅಂತಿದ್ದೆ. ಆಮೇಲೆ ಹೊಯ್ಸಳ ಸ್ವಲ್ಪ ಸಂಜೆ ಫೋನ್ ಮಾಡ್ತಿದ್ದೆ ಅವ್ರಿಗೆ, ಹೊಯ್ಸಳ ಗೊತ್ತು ಅವ್ರಿಗೆ ಇಲ್ಲಿ ಹೋಗಿ ಮತ್ತೆ ಮುಂದೆ ಎಲ್ಲರೂ ಹೋಗ್ತಾರೆ ಅಂತ ಹೇಳಿ. ಇಲ್ಲ ನಾ ಹೊಯ್ಸಳ ನೀನೇನು ಅಡ್ಡಿ ಇಲ್ಲ, ನಾನು ಬೆಳಿಗ್ಗೆ ಬರ್ತಾರೆ ಬಿಡು ಕಳಿಸ್ಕೊಡ್ತೀನಿ ಅಂತೇಳಿ ಇಟ್ಕೊಳ್ತಿದ್ವಿ. ಅಷ್ಟೆಲ್ಲ ಮುಂಗೋಪ ಮಾಡಿ ಸಿಟ್ಟು ಮಾಡಿದ್ರು ಸಹ ಅವ್ರನ್ನ ಸಹಿಸ್ಕೊಂಡು ಯಾವುದೇ ರೀತಿ ಬೇಜಾರಾಗದಿದ್ದಂಗೆ ಅವರನ್ನ ಭಾಳ ಕೊನೆವರೆಗೂ ಸಹ ಅವರ ಮಂಜಮ್ಮನವರು ಧರ್ಮಪತ್ನಿಯವರು ನೋಡ್ಕೊಂಡು ಹೋಗಿದ್ದಾರೆ. ಒಂದ್ಸರಿ ನಮ್ಮ ಆಫೀಸಿಗೆ ಬಂದಿದ್ರು ಅಮ್ಮ, ಬಂದು ಎಲ್ಲ ಫೋಟೋ ನೋಡಿದ್ರು. ಏನೋ ನಮ್ಮ ಯಜಮಾನ್ರದ್ದು ಅಶೋಕ್ ಮೂರ್ತಿ ನೀನು ಫೋಟೋನೇ ಇಡ್ಲಲ್ಲ ಅಂದರು. ನನ್ನ ಮನೇಲಿ ಗಣಪತಿಯಪ್ಪನವ್ರ ಫೋಟೋ ಇತ್ತು, ನಮ್ಮ ಆಫೀಸಲ್ಲಿ ಇರಲಿಲ್ಲ. ತಕ್ಷಣ ಮಾರನೇ ದಿನನೇ ಹೋಗಿ ಫೋಟೋ ತಂದು ಇದು ಮಾಡಿ ಇಟ್ಟು ಹೇಳಿದೆ, ಅಮ್ಮ ಇಲ್ಲ ಫೋಟೋ ಇಟ್ಟಿದ್ದೀನಿ ಅಂತೇಳಿ, ಬಂದು ಇನ್ನೊಂದ್ಸರಿ ನೋಡ್ಕೊಂಡು ಹೋಗ್ರಿ ಅಂತ. ಅಷ್ಟು ಗಣಪತಿಯಪ್ಪನವರ ಏನು ಮಾಡಿದ್ರು ಸಹ ಅವ್ರನ್ನ ಅವರು ಬಿಟ್ಕೊಟ್ಟಿರಲಿಲ್ಲ. ಅವರ ಜೊತೆಗೆ ಈ ಬೆನ್ನೆಲುಬಾಗಿ ನಿಂತು ಅವರನ್ನ ಧರ್ಮಪತ್ನಿ ಏನು ಸಹಧರ್ಮಿಣಿ ಏನು ಮಾಡಬೇಕು ಅದನ್ನು ಅವ್ರು ಬಹಳ ಮಾದರಿಯಾಗಿ ಮಾಡಿ ಹೋಗಿದ್ದಾರೆ. ಗಣಪತಿಯಪ್ಪನವರ ಈ ಮನೆ ನನಗೆ ಇನ್ನು ಸ್ವಲ್ಪ ಒಂಚೂರು ನನ್ನ ಮನೆ, ನಮ್ಮ ಮನೆ, ನಮ್ಮ ಊರಲ್ಲಿ ನಮ್ಮ ಮನೆ, ನಾವು ಹುಟ್ಟಿದ ಮನೆ, ನಮ್ಮ ಅಪ್ಪಯ್ಯ ಅಮ್ಮ ಹೋದ್ಮೇಲೆ ನನಗೆ ಆ ಮನೆಗೆ ಹೋಗಕ್ಕೆ ಏನೋ ಒಂಥರ ಇದಿಲ್ಲ, ಒಂಥರ ತಳ್ದಂಗೆ ಆಗುತ್ತೆ ನನಗೆ. ಈ ಮನೆಗೂ ಇನ್ನು ಹಂಗೆ ಆಗುತ್ತೆ ಏನೋ ಗೊತ್ತಿಲ್ಲ ನನಗೆ. ಆ ಥರದ್ದು ಒಂದು ನಮ್ಮ ಜೊತೆಗೆ ಸಂಬಂಧವನ್ನ ಇಟ್ಕೊಂಡವ್ರು ಅವ್ರ ಮಕ್ಕಳು ಎಲ್ಲರೂ ಸಹ ನನ್ನ ಹತ್ರ ಚೆನ್ನಾಗಿದ್ದಾರೆ.
ಹಾಗೆಲ್ಲ ಆಗೋದಿಲ್ಲ.
ಮಧ್ಯದಲ್ಲಿ ಏನೇನೋ ಬಂದು ಹೋಯ್ತು, ಏನೋ ಆಯ್ತು, ಆದ್ರೆ ಅವ್ರು ಅದನ್ನೆಲ್ಲ ಸರಿ ಮಾಡ್ಕೊಂಡು ಅವ್ರ ಇಡೀ ಫ್ಯಾಮಿಲಿ ತುಂಬಾ ಚೆನ್ನಾಗಿ ಇದ್ದಾರೆ ಈಗ. ಅದೊಂದು ಖುಷಿ ಪಡುವಂತ ವಿಚಾರ. ಗಣಪತಿಯಪ್ಪನವ್ರು ಹೋಗೋ ಹೊತ್ತಿಗೆ ಎಲ್ಲರನ್ನೂ ಒಟ್ಟುಗೂಡಿಸಿ ಹೋದರು. ಮಧ್ಯದಲ್ಲಿ ಏನೇನಾದ್ರೂ ಸಹ ಬೇಕಾದಷ್ಟು ಸಹ ನಡೆದ್ರು ಸಹ ಅವರು ಅದನ್ನೆಲ್ಲ ಬಿಟ್ಟು ನಡೆದಿದ್ರು. ನನಗೆ ಅಶೋಕ್ ಮೂರ್ತಿ, ನೀನು ಒಬ್ಬ ಮಗ, ನನ್ನ ಮಗ ನೀನು, ನೀನು ಏನು ನಮ್ಮ ಮನೆಯಲ್ಲಿ ಏನ್ ನಡೆದ್ರು ನೀನು ಇರಬೇಕು, ನೀ ಬರಬೇಕು ಅಂತಿದ್ರು. ನಮ್ಗೆ ನೀ 12ನೇ ಮಗ ನೀನು ನನಗೆ ಅಂತಿದ್ರು. ಅಷ್ಟು ಸಂಬಂಧಗಳನ್ನು ನಾವು ಇಟ್ಕೊಂಡಿದ್ವಿ. ನಿನ್ನೆ ನಾನೊಂದು 2-3 ದಿನ ಊರಿಗೆ ಏನೋ ಕೆಲಸ ಇತ್ತು ಹೋಗಿದ್ದೆ. ನಿನ್ನೆ ಹೋಗಿದ್ದೀನಿ, ಇವತ್ತು ಬೆಳಿಗ್ಗೆ ಅದೇ ಫೋನ್ ಬಂತು, ಮಂಜು ಫೋನ್ ಮಾಡಿದ್ರು ಹಿಂಗಾಗಿದೆ ಅಂತೇಳಿ. ಮತ್ತೆ ಸೀದಾ ಊರಿಂದ ವಾಪಸ್ ಬಂದೆ. ಅಮ್ಮನವ್ರ ಅಮ್ಮ ಅದೇ ಮೊನ್ನೆ ಭಾಗವತ್ ನರ್ಸಿಂಗ್ ಹೋಮಿಗೆ ಕರ್ಕೊಂಡ್ ಬಂದಾಗಲೂ ಸಹ ಕೈ ಹಿಡ್ಕೊಂಡು, ಅಶೋಕ್ ಮೂರ್ತಿ ಏನು ಮತ್ತೆ ಏನು ಮಾಡಿದಿರಿ, ನನ್ನ ಮೊಮ್ಮಗನ ಮದುವೆ ಎಂತ ಆಯಿತು ಅಂತ, ಈ ಮಂಜು ಮದುವೆ ಒಂದು ಆಗಿರಲಿಲ್ಲ ಕೇಳಿದ್ರು. ಅಷ್ಟು ಅವರಿಗೆ ಇಡೀ ಫ್ಯಾಮಿಲಿ ಬಗ್ಗೆ ಅಷ್ಟು ಆ ಸಂದರ್ಭದಲ್ಲೂ ಸಹ ಅವರಿಗೆ ಆ ಥರದೊಂದು ತುಡಿತ ಇತ್ತು. ಮಾರನೇ ದಿನ ಮನೆ ಕರ್ಕೊಂಡ್ ಬಂದ್ಮೇಲೆ ಒಂಥರ ಅವ್ರನ್ನ ಸ್ವಲ್ಪ ಕೂಗ ಸ್ವಲ್ಪ ಇದು ಸ್ವಲ್ಪ ಅಬ್ನಾರ್ಮಲ್ ಆಗಿದ್ರು. ಫೋನಲ್ಲಿ ಕೇಳಿದೆ ನಾನು, ಮೋಸ್ಟ್ಲಿ ನನಗೆ ಏನು ಅವರು ಇನ್ನೊಂದು 2-3 ದಿನ ಇರ್ಬೋದು ಅಂತ ಅಂದ್ಕೊಂಡಿದ್ದೆ. ಅವರು ನಮ್ಮನ್ನು ಅಗಲಿದ್ದಾರೆ. ಅವರು ಎಲ್ಲ ಮಹಿಳೆಯರಿಗೂ ಸಹ, ಎಲ್ಲ ಪತ್ನಿಯರಿಗೂ ಸಹ ಮಾದರಿಯಾದಂಥ ಜೀವನವನ್ನು ಸಾಗಿಸಿ ಹೋಗಿದ್ದಾರೆ. ಅವರಿಗೆ ಅವರ ಆತ್ಮಕ್ಕೆ ನಾನು ಶಾಂತಿಯನ್ನು ಕೋರ್ತೇನೆ.